ಇದೇ ಬರುವಂತಹ ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು ತಾರೀಕಿಗೆ ಟಿ ಎಂ ಎ ಪೈ ಹಾಲಿನಲ್ಲಿ ನಡೆಯುವಂತಹ Mangalore Lit Fest sixth edition ನಡೀಲಿಕ್ಕಿದೆ.
ಈ ನಮ್ಮ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಂಗಳೂರು ಸಾಹಿತ್ಯ ಹಬ್ಬ ನಮ್ಮೆಲ್ಲರಿಗೋಸ್ಕರ ಕಾಯ್ತಾ ಇದೆ. ನಾನು ಹೋಗ್ತೀನಿ, ನೀವೆಲ್ಲರೂ ಬರ್ತೀರಾ?
ನಮಸ್ತೆ ಎಲ್ಲರಿಗೂ, ನಾನು ದಿಶಾ ಸಿ ಶೆಟ್ಟಿ. ಇದೇ ಬರುವಂತಹ ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು ತಾರೀಕಿಗೆ ಟಿ ಎಂ ಎ ಪೈ ಹಾಲಿನಲ್ಲಿ ನಡೆಯುವಂತಹ Mangalore Lit Fest sixth edition ನಡೀಲಿಕ್ಕಿದೆ. ಇದರಲ್ಲಿ ಯಾರೆಲ್ಲ ಬರ್ತಾ ಇದ್ದಾರೆ, ಏನೆಲ್ಲ ಕಾರ್ಯಕ್ರಮಗಳು ಇವೆ ಅಂತ ಹೇಳಿ ಈ ಫಂಕ್ಷನಿನ ಆರ್ಗನೈಸರ್ಸ್ ಹತ್ರ ಕೇಳೋಣ ಬನ್ನಿ. ಎಲ್ಲರಿಗೂ ನಮಸ್ಕಾರ. ಭಾರತ್ ಫೌಂಡೇಶನಿನ ಟ್ರಸ್ಟಿ ಆಗಿರುವಂತಹ ಸುನಿಲ್ ಕುಲಕರ್ಣಿ ಅವರು ನಮ್ಮ ಜೊತೆ ಇದ್ದಾರೆ. Mangaluru Lit Fest twenty twenty four sixth edition ಇದರ ಬಗ್ಗೆ ಮಾಹಿತಿಯನ್ನು ಕೊಡ್ಲಿಕ್ಕಿದ್ದಾರೆ. ಸರ್ ನಮಸ್ಕಾರ.
ನಮಸ್ತೆ.
ಮೊದಲಾಗಿ ಕೇಳಬೇಕಿದ್ರೆ ಈ ಬಾರಿಯ ಮಂಗಳೂರು ಲಿಟ್ ಫೆಸ್ಟ್ನಲ್ಲಿ ಏನೆಲ್ಲ ವಿಶೇಷತೆ ಇದೆ?
ಲಿಟ್ ಫೆಸ್ಟು ಕಳೆದ ಐದು ಆವೃತ್ತಿಯಿಂದ ಪ್ರತಿ ಬಾರಿಯೂ ಒಂದು ವಿಶೇಷತೆಯನ್ನು ನಾವು ತರ್ತಾ ಇದ್ದೇವೆ. ಇಲ್ಲಿ ವಿಶೇಷತೆ ಏನು ಅಂತಂದರೆ, ನೋಡಲಿಕ್ಕೆ ವಿಶೇಷತೆ ಅನ್ನೋದಕ್ಕಿಂತ ಅಲ್ಲಿರುವಂಥ ಕಂಟೆಂಟ್ ಮೇಲೆ ವಿಶೇಷವಾಗಿ ನಾವು ಅನೇಕ ಪ್ರಯೋಗಗಳನ್ನು ಮಾಡ್ತೇವೆ. ಈ ಬಾರಿ ವಿಶೇಷತೆ ಅಂತ ಹೇಳ್ಬೋದು ಅಂತಲೇ ಆವರಣದಲ್ಲಿ ಬುಕ್ ಸ್ಟಾಲ್ಸ್ಗಳಿರಬಹುದು. ಇದು ನಾವು ತುಳುನಾಡಿನಲ್ಲಿ ಮಾಡ್ತಾ ಇದ್ದೇವೆ. ವಿಶೇಷವಾಗಿ ತುಳುನಾಡಿನಲ್ಲಿ ಮಾಡ್ತಾ ಇರಬೇಕಾದ್ರೆ ಇಲ್ಲಿಯ ತುಳು ಲಿಪಿಗೂ ಕೂಡ ನಾವು ಒಂದು ಅವಕಾಶ ಕೊಡ್ತಾ ಇದ್ದೇವೆ. ಕನಿಷ್ಠ ಪಕ್ಷ ಇಲ್ಲಿದ್ದಂತಹವರು ತಮ್ಮ ಹೆಸರನ್ನಾದರೂ ತುಳು ಲಿಪಿಯಲ್ಲಿ ಬರೆಯುವಂತಾಗ್ಲಿ. ಅದಕ್ಕೆ ನಾವು ಗೌರವಿಸಬೇಕು ಅಂತಂದಾಗ ಅದು ಬೆಳೆಸಬೇಕು ಅಂದಾಗ ಗೌರವಿಸಬೇಕು. ಗೌರವ ಇಲ್ಲದೆ ತುಳು ಲಿಪಿ ಬೆಳೀಲಿಕ್ಕೆ ಸಾಧ್ಯ ಇಲ್ಲ. ಕನಿಷ್ಠ ಪಕ್ಷ ಪ್ರತಿಯೊಬ್ಬರು ಅದರ ಮೇಲೆ ಪ್ರಯೋಗ ಮಾಡಬೇಕು, ಅದನ್ನು ಬರಿಬೇಕು ಅನ್ನುವಂಥದ್ದು ಒಂದು ಸ್ಟಾಲು ಅಲ್ಲಿ ಲಿಪಿಯನ್ನು ಅಭ್ಯಾಸ ಮಾಡಲಿಕ್ಕೆ ಇರ್ತಕ್ಕಂಥದ್ದು. ಅದರ ಜೊತೆಗೆ ಮಕ್ಕಳಲ್ಲಿ ಸಾಹಿತ್ಯದ ಅಭಿರುಚಿ ಬೆಳೆಸಿದಾಗ ಸಾಹಿತ್ಯದ ಹಬ್ಬ ಇನ್ನಷ್ಟು ಚೆನ್ನಾಗಿ ಆಗ್ತಾ ಹೋಗುತ್ತೆ. ಈ ದೃಷ್ಟಿಕೋನದಿಂದ ಚಿಣ್ಣರ ಅಂಗಳ ಅನ್ನುವಂತಹ ಒಂದು ಕಾನ್ಸೆಪ್ಟಿನ ಮುಖಾಂತರ ಸಾಹಿತ್ಯದಲ್ಲಿರ್ತಕ್ಕಂಥ ಹಾಡುಗಳನ್ನು ಯಾವ ರೀತಿ ಹೇಳಬಹುದು, ಅದರ ಮುಖಾಂತರ ಪ್ರಾಯೋಗಿಕವಾಗಿ ಹಾಡುಗಳನ್ನು ಹೇಳುವಂಥದ್ದು. ಈ ರೀತಿ ವಂದನಾ ರೈಯವರು ಈಗಾಗಲೇ ಚಿರಪರಿಚಿತರು, ಅವರು ಬಂದು ಈ ರೀತಿಯ ವರ್ಕ್ಶಾಪ್ ರೀತಿಯಲ್ಲಿ ಅವರು ಶಿಕ್ಷಕಿಯರಿರಬಹುದು ಮತ್ತು ಪೇರೆಂಟ್ಸ್ಗಳಿರ್ಬೋದು, ಪಾಲಕರು, ಅವರಿಗೂ ಕೂಡ ಇದನ್ನು ಹೇಳಿಕೊಡುವಂಥದ್ದು ನಡೀತಾ ಇದೆ. ಅದರ ಜೊತೆಗೆ ಈ ಸಾರಿ ವಿಶೇಷತೆಯಲ್ಲಿ ನಾವು ಪ್ರತಿ ಐದು ವರ್ಷ ನಾವು ಒಂದು ವ್ಯಕ್ತಿ ಅವರು ತಮ್ಮ ಜೀವನ ಪೂರ್ತಿ ಈ ತರ ಭಾರತದ ಇದಕ್ಕೋಸ್ಕರ ಏನು ಮುಡಿಪಾಗಿಟ್ಟಿದ್ರು ಅಂಥವರನ್ನು ಗುರುತಿಸಿ ನಾವು ಪ್ರಶಸ್ತಿಯನ್ನು ಕೊಡ್ತಾ ಇದ್ವಿ. ಆದರೆ ಇದು ಮೊದಲನೇ ಬಾರಿ ನಾವೊಂದು ಸಂಸ್ಥೆಗೆ ಕೊಡ್ತಾ ಇದ್ದೇವೆ. ಅದು ಧಾರವಾಡದ ವನಿತಾ ಸೇವಾ ಸಮಾಜ ಅನ್ನುವಂಥದ್ದು. ತೊಂಬತ್ತು ವರ್ಷಗಳ ಹಿಂದಿನಿಂದಲೂ ಕೂಡ ಈ ರೀತಿಯ ಹೆಣ್ಮಕ್ಕಳ ಸಬಲೀಕರಣಕ್ಕಾಗಿ ದುಡಿತಾ ಇರ್ತಕ್ಕಂಥ ಆ ಸಂಸ್ಥೆಯನ್ನು ಗುರುತಿಸಿ ಆ ಸದಸ್ಯರಿಗೆ ಅದರಲ್ಲಿ ಈ ನಾವು ಈ ಬಾರಿಯ ಪ್ರಶಸ್ತಿ ಅಥವಾ ಪ್ರಶಸ್ತಿ ಅನ್ನೋದಕ್ಕಿಂತ ಗೌರವ, ಆ ಗೌರವವನ್ನು ನಾವು ಅವರಿಗೆ ಕೊಡ್ತಾ ಇದ್ದೇವೆ ಈ ಸಾರಿ.
ಸರಿ, ಮಂಗಳೂರು ಲಿಟ್ ಫೆಸ್ಟ್ ಅನ್ನುವಂಥದ್ದು ಈಗ ಐದು ಎಡಿಷನ್ ಮುಗಿಸಿ ಈಗ ಆರನೇ ಎಡಿಷನ್ ಅಲ್ಲಿದೆ. ಸೊ ಇಷ್ಟು ಎಡಿಷನ್ ಎಂಡಲ್ಲಿ ಒಂದು ಪ್ರೋಗ್ರಾಮ್ ಔಟ್ಕಮ್ ಅಂತ ಹೇಳಿರುತ್ತೆ. ಈ ನಮ್ಮ ಲಿಟ್ ಫೆಸ್ಟ್ ಮಂಗಳೂರು ಮಾಡುವುದರಿಂದ ನಮ್ಮ ಮಂಗಳೂರು ಸಿಟಿಯಲ್ಲಿ ಯಾವ ರೀತಿಯ ಎಫೆಕ್ಟಿವ್ನೆಸ್ ನಿಮಗೆ ಕಾಣ್ತಾ ಇದೆ?
ಮೊದಲನೇದಾಗಿ ದೇಶದಲ್ಲಿ ನಡೀತಾ ಇರತಕ್ಕಂಥ ಲಿಟ್ ಫೆಸ್ಟಿನಿಗಿಂತ ಇದು ಭಿನ್ನವಾದಂಥ ಲಿಟ್ ಫೆಸ್ಟ್ ಅಂತ ಹೇಳ್ಬೋದು. ಮುಖ್ಯವಾಗಿ ಇಲ್ಲಿ ನಾವು ಲಿಟ್ರೇಚರ್ ಇದೆ ಮತ್ತು ಫೆಸ್ಟಿವಲ್ ಕೂಡ ಇದೆ. ಲಿಟ್ರೇಚರು ಅಲ್ಲಿರುವಂಥ ಚರ್ಚೆಗಳನ್ನು ನೋಡಿದಾಗ ಅಥವಾ ಐದು ವರ್ಷಗಳಲ್ಲಿ ಆದಂತಹ ಚರ್ಚೆಗಳನ್ನು ಗಮನಿಸಿದಾಗ ಇಲ್ಲಿ ನಡೆದಂತಹ ಚರ್ಚೆಗಳು ಅದು ಸಿನಿಮಾ ಆಗಿ ಬಂದಿದೆ. ನಮ್ಮ ಎರಡನೇ ಆವೃತ್ತಿಯಲ್ಲಿ ರಿಷಬ್ ಶೆಟ್ಟಿ ಅವರು ಬಂದು ಒಂದು ಚರ್ಚೆಯಲ್ಲಿ, ಸಿನಿಮಾ ಚರ್ಚೆಯಲ್ಲಿ ಅವ್ರು ಹೇಳಿದರು. ಅವ್ರು ಹೇಳ್ತಾ, ನೆಲದ ವಿಚಾರವನ್ನು ನಾವು ಸಿನಿಮಾದಲ್ಲಿ ತಂದಾಗ ಅದು ಅದೊಂದು ವ್ಯಾಪಕತೆ ಪಡ್ಕೊಳುತ್ತೆ ಅಷ್ಟೇ ಅಲ್ಲ, ಅದನ್ನು ಸಂಸ್ಕೃತಿಯನ್ನು ಬಿಂಬಿಸ್ತದೆ. ಮುಂದೆ ಕಾಂತಾರ ಆಗಿ ಹೊರಗೆ ಬಂತು. ಅದೇ ರೀತಿ ಒಬ್ರು ನೋಡುಗರು, ಈ ಕೆ ಕೆ ಮೊಹಮ್ಮದ್ ಅಂತ ಕೇಳಿರಬಹುದು ನೀವು, ಅದು ಅಯೋಧ್ಯ ಇದರ ಬಗ್ಗೆ ನಾವು ಕೇಳಿರ್ತೀವಿ. ಕೆ ಕೆ ಮೊಹಮ್ಮದ್ ಅವರು ಒಂದು ಪುಸ್ತಕ ಬರೀತಾರೆ. ಆ ಪುಸ್ತಕದ ಚರ್ಚೆಯನ್ನ ಕೇಳಿದಂತಹ ಆಡಿಯನ್ಸ್ನಲ್ಲಿರುವಂತಹ ಒಬ್ರು ಅದನ್ನ ಕನ್ನಡಕ್ಕೆ ಅನುವಾದ ಮಾಡ್ತಾರೆ. ಇದರ ಔಟ್ಕಮ್ ಏನು ಅಂತೇಳಿ ನಾನೆಂಬ ಭಾರತೀಯ ಅನ್ನುವಂತಹ ಪುಸ್ತಕ ಕನ್ನಡದಲ್ಲಿ ಬರುತ್ತೆ. ಇದು ಲಿಟ್ ಫೆಸ್ಟಿನ ಅನೇಕ ಈ ರೀತಿಯ ವಿಷಯಗಳು ಬರ್ತಾ ಇದೆ. ಅಂದ್ರೆ ಆನಂತರ ಅಲ್ಲಿ ಸೆಷನ್ನಲ್ಲಿ ಭಾಗವಹಿಸಿದಂತ ವಿವೇಕ್ ಅಗ್ನಿಹೋತ್ರಿ ಅವರು ಬಂದಿದ್ರು. ಅವರು ಹೇಳ್ತಾರೆ ಅರ್ಬನ್ ನಕ್ಸಲ್ ಬಗ್ಗೆ ಚರ್ಚೆ ನಡೀತು. ಅದಾದ ನಂತರ ಮುಂದೆ ಟಾಸ್ಕ್ ಅಂಡ್ ಫೈಲ್ ಆಗಲಿ ಇನ್ನೊಂದು ಸಿನಿಮಾಗಳಾಗಿ ಅದು ಟ್ರೂ ಸ್ಟೋರಿಗಳ ಬಗ್ಗೆ ಮಾತನಾಡಿದ್ರು. ಕಥೆ ಅದು ನಿಜವಾದ ಕತೆ ಒಂದು ಸಿನಿಮಾ ಆಗಿ ಬಂದಾಗ ಜನರ ಮೇಲೆ ಪ್ರಭಾವ ಬೀರುತ್ತೆ ಅನ್ನುವಂತಹ ವಿಚಾರವಾಗಿ ಅವ್ರು ಡಿಸ್ಕಷನ್ ಮಾಡಿದ್ರು. ಅದು ಮುಂದಿನ ದಿನಗಳಲ್ಲಿ ಕಾಶ್ಮೀರ್ ಫೈಲ್ಸ್ ಇರ್ಬೋದು, ಇನ್ನೊಂದು ಆ ರೀತಿಯ ಪ್ರಾಡಕ್ಟ್ ಅನ್ನ ತರಲಿಕ್ಕೆ ಇದೊಂದು ವೇದಿಕೆ ಆಯಿತು. ಮತ್ತು ಅನೇಕ ಈ ರೀತಿಯ ಚರ್ಚೆಗಳು ಅದು ಒಂದು ಒಳ್ಳೆಯ ರೀತಿಯಲ್ಲಿ ಪರಿಣಾಮವನ್ನು ಬಿಟ್ಟು ಒಂದು ಒಳ್ಳೆಯ ಸಂದೇಶವನ್ನ ಇವತ್ತು ಸಮಾಜಕ್ಕೆ ಕಳಿಸುವಂತಾಗಿದೆ. ಅದರ ಮುಖೇನ ಮಂಗಳೂರು ವಲಯದಲ್ಲಿ ಇದೊಂದು ಈ ತರ ಯುವಕರಲ್ಲಿ ಒಂದು ಸಾಹಿತ್ಯದ ಆಸಕ್ತಿ, ಅದು ಬರವಣಿಗೆ ರೂಪದಲ್ಲಿರಬಹುದು ಅಥವಾ ಆ ಮೂರ್ನಾಲ್ಕು ದಿನಗಳ ಕಾಲ ಅವರನ್ನ ಕೇಳುವುದರ ಮುಖಾಂತರ ಆ ನೆರೆಟಿವ್ ಅನ್ನ ಅಥವಾ ಕೇಳಿದ ವಿಚಾರವನ್ನ ತಮ್ಮ ತಮ್ಮ ಫೇಸ್ಬುಕ್ ಇರ್ಬೋದು, ಇನ್ಸ್ಟಾಗ್ರಾಮ್ನಲ್ಲಿ ಅದನ್ನು ಮುಂದಕ್ಕೆ ತಗೊಂಡು ಹೋಗುವಂತಹ ಒಂದು ಪ್ರಕ್ರಿಯೆ, ಇದರ ಔಟ್ಕಮ್ಮು ಈ ರೀತಿ ನಡೀತಾ ಇರತಕ್ಕಂಥದ್ದೇ ಸಾಹಿತ್ಯವನ್ನು ಮುಂದಕ್ಕೆ ತಗೊಂಡು ಹೋಗೋದು. ಇಲ್ಲಿ ಸಾಹಿತ್ಯ ಅಂತಂದ್ರೆ ಈ ನೆಲದ ಸಂಸ್ಕೃತಿ, ಈ ಭಾರತದ ಕಥೆಗಳು, ಇವುಗಳನ್ನೇ ಮುಂದಕ್ಕೆ ತಗೊಂಡು ಹೋಗ್ತಾ ಇರ್ತಕ್ಕಂಥದ್ದು. ಮತ್ತು ಸ್ಥಳೀಯ ಭಾಷೆಗಳು ಕೊಂಕಣಿಯಲ್ಲೂ ಇರುತ್ತೆ, ತುಳುವಲ್ಲಿ ಇರುತ್ತೆ, ಬ್ಯಾರಿ ಭಾಷೆಗಳಲ್ಲಿ, ಈ ರೀತಿ ಎಲ್ಲವನ್ನೂ ಒಳಗೊಂಡಂತಹ ಒಂದು ಸಾಹಿತ್ಯಕ್ಕೂ ಕೂಡ ಇಲ್ಲಿ ಅವಕಾಶ ಇರ್ತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಇದೆಲ್ಲವೂ ಕೂಡ ಮುಂದಿನ ದಿನಗಳಲ್ಲಿ ಒಂದು ವಿಶೇಷವಾದಂಥ ವಿಶ್ಲೇಷಣಾತ್ಮಕವಾದಂತಹ ವಿಚಾರವಾಗಿ ಸಮಾಜದಲ್ಲಿ ಮೂಡ್ಲಿಕ್ಕಿದೆ.
ಧನ್ಯವಾದ ಸರ್. ಈಗಾಗಲೇ ನಮಗೆ ಯಾವ್ಯಾವ ರೀತಿಯ ಕಾರ್ಯಕ್ರಮ ಇದೆ ಅನ್ನೋ ಹಾಗೆ ತಿಳಿದಿದೆ. ಈಗ ಈಶ್ವರ್ ಅವರು ನಮ್ಮ ಜೊತೆ ಇದ್ದಾರೆ, ನಮ್ಮ lit fest Mangalore twenty twenty ಫೋರ್ನ organising committee member. Sir, ಈ ಬಾರಿಯ ಸ್ಟಾರ್ ಆಫ್ the shows ಯಾರು, ಯಾರೆಲ್ಲ ಬರ್ತಾ ಇದ್ದಾರೆ ಅನ್ನೋ ಹಾಗೆ ಮಾಹಿತಿಯನ್ನು ನೀಡಬೇಕು ನೀವು.
ಅಲ್ಲ, ಸ್ಟಾರ್ ಆಫ್ the ಶೋಸ್ಕಿನ್ನ star of the show ಅಂತ ಹೇಳೋಕ್ಕಿಂತ ವಿಶೇಷವಾಗಿ ಇಲ್ಲಿ ಸಾಹಿತ್ಯಕ್ಕೆ ಬೇಕಾಗಿರುವಂಥದ್ದು ಸಾಹಿತ್ಯಕ್ಕೆ ಸಂಬಂಧಿಸಿದಂಥ ಕಾಂಟೆಂಟ್ಗಳು. ಈಗ ಆಧುನಿಕತೆಯ ಪ್ರಭಾವದಿಂದ ಇವತ್ತು ಒಂದಿಷ್ಟು ಡಿಜಿಟಲ್ ಬದಲೀಕರಣ ನೀವು ನೋಡ್ತಾ ಇರ್ಬೋದು. ಇಂತಹ ಕಾಲಘಟ್ಟದಲ್ಲಿ ಪಾಡ್ಕಾಸ್ಟ್ ಅಂತ ಒಂದು ಸೀರೀಸ್ ಈಗ ಆರಂಭ ಆಗುತ್ತೆ, ಒಂದು ಆರಂಭ ಆಗಿದೆ. ಹಿಂದಿನ ಕಾಲದಲ್ಲಿ ಇಂಟರ್ವ್ಯೂ ಆಗ್ತಾ ಇ- ಇ- ಇರುವಂತೆ ಈ- ಈಗ ಪಾಸ್ಕ ಪಾಡ್ಕಾಸ್ಟ್ಗಳಾಗುತ್ತೆ. ಹೀಗೆ ಯೂಟ್ಯೂಬ್ನಲ್ಲಿ ಒಂದು million subscribers, five hundred K subscribers ಇರುವಂತಹ ಪಾಡ್ಕಾಸ್ಟರ್ಸ್, ಅಭಿಜಿತ್ ಚಾವ್ಡಾ ಆಗಿರ್ಬೋದು, ವಿನಾಮ್ರೆ ಕಾಸನ್ ಆಗಿರ್ಬೋದು, ಅನ್ನು ಕುಶಾಲ್ ಮೆಹ್ರಾ ಆಗಿರ್ಬೋದು, ಇಂತಹ ಪಾಡ್ಕಾಸ್ಟರ್ಸ್ ಬರುವಂಥದ್ದು ಒಂದು ವಿಶೇಷವಾಗಿರುವಂಥ ವೇದಿಕೆ ಕಾಂಟೆಂಟ್ ಟೂ ಪಾಯಿಂಟ್ ಓ ಅಂತ. ಆ, ಅದರ ಜೊತೆಗೆ ಎ ಐಗೆ ಸಂಬಂಧಪಟ್ಟಂತಹ A I A I in literature ಅಂತ, ಎ I in literature era artificial ಇಂಟೆಲಿಜೆನ್ಸ್ನ roll ಹೇಗೆ ಇರುತ್ತೆ ಅಂತ ಅದರ ಬಗ್ಗೆ ಒಂದು ಒಂದು ಚರ್ಚೆ, ಒಂದು ಸಂವಾದ ಆಗುತ್ತೆ. ಅದ್ರ ಜೊತೆ ಅದ್ರ ಜೊತೆಗೆ ನಮ್ಮ ಈ ನಾಡಿಗೆ ಸಂಬಂಧಿಸಿದಂಥ ಸಂಪ್ರದಾಯಗಳ ಬಗ್ಗೆ, ಸಂಸ್ಕೃತಿಗಳ ಬಗ್ಗೆ ಒಂದು ಚರ್ಚೆಗಳು ಆ, ಸ- ಸಾಮಾನ್ಯವಾಗಿ ಆ- ಆಗುತ್ತೆ. ಅದರ ಜೊತೆಗೆ ನಮ್ಮ ಆ, ಸಮಾಜದ ಕಟ್ಟೆಕಡೆಯ ವ್ಯಕ್ತಿ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿ- ಅಥವಾ ನಮ್ಮ ಹಿಂದುಳಿದ ವರ್ಗ ಆಗಿರ್ಬೋದು, ಅಲ್ಪಸಂಖ್ಯಾತಗಳ ವರ್ಗ ಆಗಿರ್ಬೋದು, ಅ- ಅ- ಅವರನ್ನ ಕರೆದು ವಾಯ್ಸ್ ಆಫ್ ಭಾರತ್ ಎಂಬ ಒಂದು ಶೋ ಮುಖಾಂತರ ಒಂದು ದಲಿತರ ಬಗ್ಗೆ ಆಗಿರ್ಬೋದು, ಅಥವಾ ಎಸ್ ಸಿ ಆಗಿರ್ಬೋದು, ಎಸ್ ಟಿ ಆಗಿರ್ಬೋದು, ಅಥವಾ ಮುಸಲ್ಮಾನ್ ಆಗಿರ್ಬೋದು, ಇವರ ವಾಯ್ಸ್ಗಳು ಎಲ್ಲೆಲ್ಲೂ ಎಲ್ಲೆಲ್ಲಿ ದಬ್ಬಾಳಿಕೆ ಆಗಿತ್ತೋ ಅವರನ್ನ ಎತ್ತಿ ಹಿಡಿಯುವಂತಹ ಪ್ರಯತ್ನ ಈ ಬಾರಿ ಲಿಟ್ರೇಚರ್ ಅಲ್ಲಿ ಆಗ್ತಾ ಇದೆ.
Thank you sir.
ಮಕ್ಕಳೇ, ನಿಮ್ಮೆಲ್ಲರಿಗೊಂದು ಖುಷಿ ಕೊಡುವಂತ ಒಂದು ವಿಚಾರ. ಮಂಗಳೂರಿನಲ್ಲಿ ಒಂದು ದೊಡ್ಡ ಹಬ್ಬನೇ ಆಗ್ತದೆ. ಯಾವ್ದು ಅಂತ ಹೇಳಿ? ಅಲ್ಲಪ್ಪ, ಅಲ್ಲ ಅಲ್ಲ, ನಿನ್ ತಲೆ ಕೂತ್ಕೋ. ಅಲ್ಲ, ಹೊಸ ವರ್ಷದ್ದು ನಿಮ್ಗಳ ಮಂಡೆ ಎಷ್ಟು ಸಲ ಆಚರಿಸ್ತೀರಾ? ನ್ಯೂ ಇಯರ್ ಅಲ್ಲ, ಬೇರೆನೇ ಇದೆ ಹೇಳಿ. ಕ್ಲಾಸ್ ಆಗ್ತದಲ್ಲ, ಆಗ ನೋಡ್ಕೊಳ್ತೀನಿ ನಾನು, ಕೂತ್ಕೋ. ಸರಿ, ಹಾಗಿದ್ರೆ ನಿಮ್ ಯಾರಿಗೂ ಗೊತ್ತಿಲ್ಲ ಅಂತ ಆಯ್ತು ಅಲ್ವಾ? ಕಿವಿ ಕೊಟ್ಟು ಕೇಳಿ. ಮಂಗಳೂರಲ್ಲಿ ಏನಿಲ್ಲ ಹೇಳಿ? ಎಲ್ಲಾನು ಇದೆ. ಕಲೆ ಅಂದ್ರೆ ಮ್ಯಾಂಗ್ಳೂರ್ ಲಿಟ್ ಫೆಸ್ಟ್. ಇದ್ರ ಬಗ್ಗೆ ನಂಗ್ ಗೊತ್ತುಂಟು, ನಿಂಗ್ ಗೊತ್ ನಿಮ್ಗ್ ಗೊತ್ತುಂಟು. ಆದ್ರೆ ಮಂಗಳೂರಿನಲ್ಲಿರುವ ಅದೆಷ್ಟೋ ಜನರಿಗೆ ಇದ್ರ ಬಗ್ಗೆ ಗೊತ್ತೇ ಇಲ್ಲ. ಎಲ್ಲಿ ಆಗ್ತದಂತ ಕೇಳಿದ್ರಲ್ಲ, ನೋಡಿ, ಟಿ ಎಂ ಎ ಪೈ ಹಾಲ್ನಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಬಹಳ ಅದ್ದೂರಿಯಾಗಿ ಆಗಲಿದೆ. ಈ ನಮ್ಮ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಂಗಳೂರು ಸಾಹಿತ್ಯ ಹಬ್ಬ ನಮ್ಮೆಲ್ಲರಿಗೋಸ್ಕರ ಕಾಯ್ತಾ ಇದೆ. ನಾನು ಹೋಗ್ತೀನಿ, ನೀವೆಲ್ರೂ ಬರ್ತೀರಾ? ಮಕ್ಕಳೇ, ನೀವು ಬರ್ತೀರಾ?
ನೋಡಿದಿರಲ್ಲ ವೀಕ್ಷಕರೇ, Mangaluru Lit Fest twenty twenty ಫೋರಲ್ಲಿ ಏನೆಲ್ಲ ಕಾರ್ಯಕ್ರಮಗಳಿವೆ, ಯಾರೆಲ್ಲ ಬರ್ತಾ ಇದ್ದಾರೆ ಅನ್ನೋ ಹಾಗೆ. ನಾನು ಹೇಗೂ ಹೋಗ್ತಾ ಇದ್ದೇನೆ, ನೀವು ಬರ್ತೀರಲ್ವಾ? ಇದೇ ಬರುವಂತಹ ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು ತಾರೀಕಿಗೆ ಟಿ ಎಂ ಎ ಪೈ ಹಾಲಿನಲ್ಲಿ ನಡೆಯುವಂತಹ Mangalore Lit Fest sixth edition ನಡೀಲಿಕ್ಕಿದೆ.
ಈ ನಮ್ಮ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಂಗಳೂರು ಸಾಹಿತ್ಯ ಹಬ್ಬ ನಮ್ಮೆಲ್ಲರಿಗೋಸ್ಕರ ಕಾಯ್ತಾ ಇದೆ. ನಾನು ಹೋಗ್ತೀನಿ, ನೀವೆಲ್ಲರೂ ಬರ್ತೀರಾ?
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.